ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Raghu education forum YouTube channel. ಅತಿಥಿ ಶಿಕ್ಷಕರ ವೇತನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳಿದೆ, ಎಲ್ಲವನ್ನ ಹೇಳಬೇಕು. ಹಾಗಾಗಿ ಈ ವಿಡಿಯೋ ಮುಖಾಂತರವಾಗಿ ನಿಮಗೆ ಹೇಳೋ ಪ್ರಯತ್ನ ಅಷ್ಟೇ. ಈಗಾಗಲೇ ನಿಮಗೆಲ್ಲ ಗೊತ್ತೇ ಇದೆ, ಈಗ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೋ ಅವರಿಗೆ january ಒಂದು ಮಾಹೆಯ ಎರಡು ಸಾವಿರದ ಇಪ್ಪತ್ತೈದು the present year january ಮಾಹೆಯ ವೇತನವನ್ನು ಮಾಡಲಿಕ್ಕೆ ಈಗಾಗಲೇ ಒಂದು ಜ್ಞಾಪನಾ ಪತ್ರ ಬಿಡುಗಡೆಯಾಗಿತ್ತು. ಮತ್ತು ಅದಕ್ಕೆ ಒಂದು ನಮೂನೆಯಲ್ಲಿ ಹಾಜರಾತಿ ಪ್ರಮಾಣ ಪತ್ರವನ್ನು ಕೂಡ ಅವರು ಟೈಪ್ ಮಾಡಿ ಸೊ ಬಿ ಒ ಕಚೇರಿಯಿಂದ ಬಿಡುಗಡೆ ಮಾಡಿದರು. ಅದನ್ನು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಈಗಾಗಲೇ ಡಿಸ್ಕ್ಲೋಸ್ ಮಾಡಿದ್ದೀನಿ, that means share ಮಾಡಾಗಿದೆ ಈಗ. ಸೊ ಯಾರೆಲ್ಲ ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗಿ, ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಸೊ ನಾನು ಏನಕ್ಕೆ ಇದನ್ನು ಮತ್ತೆ ಹೇಳ್ತಾ ಇದ್ದೀನಿ ಅಂದರೆ, it's like ಒಂಥರ ರಿಮೈಂಡರ್ ಇದ್ದಂಗೆ ಇದು. ಏನಕ್ಕೆ ಅಂದರೆ, ಸೊ ಹಾಜರಾತಿಯನ್ನು ಕೊಡೋದು ನೀವು ತಡ ಮಾಡಿದಷ್ಟು ಅವರು ಬಿಲ್ ಮಾಡೋದು ಲೇಟ್ ಆಗಿಬಿಡುತ್ತೆ. ಯಾಕೆಂದರೆ ಈಗ ತುಂಬ ಜನ ನಮಗೆ ರಿಕ್ವೆಷನ್ ಕಳಿಸ್ತಾರೆ ಟೆಲಿಗ್ರಾಮಲ್ಲಿ. ಸೊ ನಿಮ್ಮ ಯೂಟ್ಯೂಬ್ ವಾಹಿನಿಯಿಂದ ಒಂದಷ್ಟು ಹೇಳಿ ಸರ್ ಇದಕ್ಕೆ ಸಂಬಂಧಪಟ್ಟ ಹಾಗೆ, ನಿಮ್ಮ ನಂಜನಗೂಡು ಭಾಗದವರು ಯಾರಾದರೂ ಸಬ್ಸ್ಕ್ರೈಬರ್ಸ್ ಇದ್ದರೆ ಇನ್ ಕೇಸ್ ಅವರಿಗೆ ಒಂಚೂರು ಗೊತ್ತಾಗಲಿ, ಅವರು ಎಲ್ಲರಿಗೂ ಹೇಳೋ ಪ್ರಯತ್ನ ಮಾಡಲಿ ಅಂತ. ಸೊ ನನಗೆ ಅಲ್ಲಿ ಒಂದಷ್ಟು ಜನ ಪರಿಚಯ ಇರೋದ್ರಿಂದ ನಾವು ಪ್ರತಿ ಸಲ ಕಾಲ್ ಮಾಡಿ ಅಪ್ಡೇಟ್ಸ್ ತಗೊಂಡಾಗ ಸೊ ತುಂಬ ಜನ ಇನ್ನೂ ಅಲ್ಲಿ ಕೆಲವು ಹಾಜರಾತಿ ಪ್ರಮಾಣ ಪತ್ರಗಳು ಕೆಲವೊಂದು ಕ್ಲಸ್ಟರ್ ಶಾಲೆಗಳಿಂದ ಇನ್ನೂ ಬಂದಿರೋದಿಲ್ಲ. ಆ ಹಿನ್ನೆಲೆಯಲ್ಲಿ ದಯಮಾಡಿ ಯಾರೂ ಡಿಲೇ ಮಾಡಲಿಕ್ಕೆ ಹೋಗಬೇಡಿ. ಈಗಾಗಲೇ ತುಂಬ ಜನ ಜ್ಞಾಪನಾ ಪತ್ರ ಬಿಡುಗಡೆ ಅದರ ಮಾರನೇ ದಿನನೇ ಇಮಿಡಿಯೇಟು ಶಾಲೆಯ ಮುಖ್ಯ ಶಿಕ್ಷಕರಿಂದ ದೃಢೀಕರಣವನ್ನು ಬರೆಸ್ಕೊಂಡು, ಅಂದರೆ january ಮಾಹೆಯಲ್ಲಿ ಒಂದು ಅಟೆಂಡೆನ್ಸ್ ಏನಿದೆ ಒಂದು ತಿಂಗಳದು, ಅದನ್ನು ಅಂಕಿಅಂಶವನ್ನು ಅಲ್ಲಿ ಬರೆಸ್ಕೊಂಡು ಬಿ ಒ ಕಚೇರಿಗೆ ಈಗಾಗಲೇ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಸೊ ಇನ್ನೂ ಯಾರೆಲ್ಲ ಮಾಡಿಲ್ವೋ ದಯಮಾಡಿ ಫಸ್ಟು ಮೊದಲು ಹೋಗ್ಬಿಟ್ಟು ಅಲ್ಲಿಗೆ ಬಿ ಒ ಕಚೇರಿಗೆ ಒಂಚೂರು ಸಬ್ಮಿಷನ್ ಮಾಡಿ. ಇನ್ ಕೇಸ್ ಯಾರಾದರೂ ರಜಾ ಹಾಕಿದ್ದಂಥ ಒಂದು ಪಕ್ಷದಲ್ಲಿ ಅಲ್ಲಿ ಬೇರೆಯವ್ರಿಗೆ ಯಾರು ಹ್ಯಾಂಡ್ ಓವರ್ ಮಾಡ್ಬೋದು, ಸಂಬಂಧಪಟ್ಟವ್ರನ್ನ ಅಲ್ಲಿ ಕೇಳಿಕೊಂಡು ಒಂಚೂರು ಅವರಿಗೆ ತಲುಪಿಸ್ ತಲುಪಿಸ್ಬಿಟ್ಟು ಬರೋ ಪ್ರಯತ್ನ ಮಾಡಿ. ಸೊ ಏನಕ್ಕೆ ಅಂದರೆ ಬಿಲ್ ಲೇಟ್ ಆಯಿತು ಅಂದರೆ ನಿಮ್ಮ ಖಾತೆಗೆ ವೇತನ ಕೂಡ ಜಮೆ ಆಗಲಿಕ್ಕೆ ಇನ್ನಷ್ಟು ಲೇಟ್ ಆಗ್ತಕ್ಕಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ. ಸೊ ಹಾಗಾಗಿ ದಯಮಾಡಿ ಯಾರೂ ಡಿಲೇ ಮಾಡಲಿಕ್ಕೆ ಹೋಗಬೇಡಿ. I think ಈಗ ಜೂನಿಂದ ಹಿಡಿದು ಅಪ್ ಟು january ಮಾಹಿದ ಆಯಿತು ಅಂದರೆ ಇನ್ನು ಯಾವುದೂ ಪೆಂಡಿಂಗ್ ಇಲ್ಲ ಇಲ್ಲಿ. ಸೊ ನಿಮಗೆ ಪೆಂಡಿಂಗ್ ಇರೋದು ಯಾವುದು ಅಂದರೆ ನೆಕ್ಸ್ಟ್ ಯಾವುದಾಗುತ್ತೆ ನಿಮಗೆ ಫೆಬ್ರವರಿ ಮತ್ತು ಮಾರ್ಚು. ಸೊ ಮಾರ್ಚ್ ಎಂಡು ನಿಮಗೆ ಈ ವರ್ಷದ ಅಕಾಡೆಮಿಕ್ ಇಯರ್ ಮುಗಿಯೋದ್ರಿಂದ ಮೇ ಬಿ ಒಂದು ಮಾರ್ಚ್ ಟ್ವೆಲ್ ಅಥವಾ ಮಾರ್ಚ್ ಫಿಫ್ಟೀನ್ತ್ ಒಳಗಡೆ ನಿಮಗೆ ಮಾರ್ಚ್ ಸ್ಯಾಲ್ರಿ ಎಲ್ಲ ಬಂದ್ಬಿಡುತ್ತೆ ಬೇಗ ಅದು. ಸೊ ನಾನು ಕೇಳ್ಪಟ್ಟಿದ್ದೀನಿ within five to six days ಒಳಗಡೆ, ಅಂದರೆ ಒಂದು ವೀಕ್ ಒಳಗಡೆ ನಿಮ್ಮ ಅಕ ಅಕಾಡೆಮಿಕ್ ಇಯರ್ ಕಂಪ್ಲೀಟ್ ಆಗದೇ ಇದ್ರೂ ಕೂಡ ಈ ಭಾಗದಲ್ಲಿ ಬಿಡುಗಡೆ ಆಗಿದೆ ಅಂತಕ್ಕಂಥದ್ದು ತುಂಬ ಜನ ಹೇಳಿದರೆ ನನಗೂ ಕೂಡ ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ದಯಮಾಡಿ ಸೊ ಜ್ಞಾಪನಾ ಪತ್ರಗಳು ಬಿಡುಗಡೆ ಆಯಿತು ಅಂದರೆ ಕಚೇರಿಯಿಂದ ಯಾವುದೇ ಕಾರಣಕ್ಕೂ ತಡ ಮಾಡಬೇಡಿ, ಫಸ್ಟ್ ಬರ್ಸ್ಕೊಂಡು ಹೋಗ್ಬಿಟ್ಟು ಬಿ ಒ ಕಚೇರಿಗೆ ಹ್ಯಾಂಡ್ ಓವರ್ ಮಾಡಿಬಿಡಿ. ಸೊ ವಿತಿನ್ ವೀಕಲ್ಲಿ ಅವ್ರು ಬಿಲ್ ಮಾಡ್ತು ಅಂದರೆ ಅದಾಗಿ ಒಂದು ಫೋರ್ ಫೈವ್ ಡೇಸ್ ಕೂಡ ನಿಮ್ಮ ಖಾತೆಗೆ ಹಣ ಜಮೆ ಆಗುತ್ತೆ. ಅದನ್ನು ಬೇಗ ಬೇಗ ಮಾಡಿಬಿಡ್ತಾರೆ. ಅಗೇನ್ ಮತ್ತೊಂದು ಸಲ ಹೋಗ್ಬಿಟ್ಟು ನಿಮ್ಮ ವೇತನದ ಬಿಲ್ಗೆ ನೀವು ಸಹಿಯನ್ನು ಹಾಕಬೇಕಾಗುತ್ತೆ. ಅದೊಂದು ಪ್ರಕ್ರಿಯೆ ಮುಗೀತು ಅಂದರೆ ಇನ್ನು ಉಳ್ಕೊಂಡಿರೋದು ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ವರ್ಗಾವಣೆದೊಂದು ಆಗುವುದೊಂದು ಬಾಕಿ ಉಳ್ಕೊಳುತ್ತಷ್ಟೆ. ದಯಮಾಡಿ ಅದೆಲ್ಲವೂ ಕೂಡ ಪ್ರಾಸೆಸ್ ಬೇಗ ಆಗಬೇಕು ಅಂದರೆ ನೀವು ಸಾಧ್ಯವಾದಷ್ಟು ಬೇಗ ಎಲ್ಲರಿಗೂ ಇನ್ಫಾರ್ಮ್ ಮಾಡಿ. ಯಾಕೆಂದರೆ ನಾವು ಸಬ್ಸ್ಕ್ರೈಬರ್ಸು ನಿಯರ್ಲಿ ಒಂದು ಏಯ್ಟಿ ತ್ರೀ ತೌಸಂಡ್ ಇರೋದ್ರಿಂದ, ಅಂದರೆ ಇಲ್ಲಿ ಈ ಭಾಗದಲ್ಲಿ ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ಒಂಚೂರು ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಹೀಗೆಲ್ಲ ಹೇಳೋ ಪ್ರಯತ್ನ ಅಷ್ಟೇ. ಯಾಕೆಂದರೆ ಎಲ್ರಿಗೂ ಒಳ್ಳೇದಾಗಲಿ. ಯಾಕೆಂದರೆ ಎಲ್ಲೋ ಒಂದು ಕಡೆ ಸಮ್ವೇರ್ ಕೆಲವರಿಗೆಲ್ಲ ಇನ್ನೂ ಲೇಟ್ ಮಾಡೋದಾಗಿರ್ಬೋದು, ಅಥವಾ ಇನ್ನೂ ಕೂಡ ಕೆಲವೊಂದು ಕಡೆ ಎಲ್ಲ ಎಚ್ ಎಮ್ಸು ರಜಾ ಗೀಜಾ ಹಾಕ್ಕೊಂಡು ಅವರಿಗೆ ಬರ್ಕೊಡೋದು ಲೇಟ್ ಆಗಿರ್ಬೋದು, ಇವೆಲ್ಲ ಇರುತ್ತೆ. ಸೊ ರಿಮೈಂಡರ್ ರೀತಿಯಲ್ಲಿ ನಾವು ಒಂದು ಇನ್ಫಾರ್ಮೇಷನ್ಸ್ ಕನ್ವೆ ಮಾಡ್ತು ಅಂದರೆ ಅವರ ಗಮನಕ್ಕೆ ಬಂದು ಅವ್ರು ಬೇಗ ಕೊಟ್ಟರೆ, ಸೊ ಯಾರಿಗೆಲ್ಲ ಒಂದಷ್ಟು ಸಮಸ್ಯೆಗಳಿದೆಯೋ ಅವರಿಗೆ ಬೇಗ ಸ್ಯಾಲ್ರಿ ಆಯಿತು ಅಂದರೆ ಒಂದಷ್ಟು, ಅಂದರೆ ಎಲ್ಲ ಸಮಸ್ಯೆಗಳು ಬಗೆಹರುತ್ತೆ ಅಂತ ಅನ್ಲಿಕ್ಕಾಗಲ್ಲ. ಸರ್ಕಾರ ಅಲಾಟ್ ಮಾಡಿರ್ತಕ್ಕಂಥ ಗೆಸ್ಟ್ ಟೀಚರ್ ಸ್ಯಾಲ್ರಿ ಏನಿದೆ ಅದನ್ನು ತಗೊಂಡು ಎಲ್ಲವನ್ನ ಬಗೆಹರಿಸ್ಕೋತೀವಿ ಅಂದರೆ ಅದು ಸಾಧ್ಯ ಇಲ್ಲ. ಅದು ಈಗ ಅದ್ರ ಬಗ್ಗೆನೇ ತುಂಬ ಹೋರಾಟಗಳಾಗ್ತಾ ಇದೆ. ಈಗ ಅಸೆಂಬ್ಲಿಯಲ್ಲಿ ಡಿಸ್ಕಷನ್ ಆಯಿತು, ಬರೀ ಚರ್ಚೆಗಳಾಗ್ಬಿಡ್ತು ಅಲ್ಲಿ, ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರು, ಯಾರೂ ಹೈಕು ಮಾಡಲಿಲ್ಲ, ಏನೂ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುತ್ತೋಲೆಗಳು ಬಿಡುಗಡೆ ಆಗಿಲ್ಲ. ನೋಡಬೇಕು ಇನ್ನು ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಅಷ್ಟೊತ್ತಿಗೆ ಏನಾದರೂ ಅದಕ್ಕೆ ಸಂಬಂಧಪಟ್ಟಂಥ ಸರ್ಕ್ಯುಲರ್ ಬರುತ್ತೋ, ಸ್ಯಾಲ್ರಿಯನ್ನು ಜಾಸ್ತಿ ಮಾಡ್ತಾರೋ, ಅವೆಲ್ಲವೂ ಕೂಡ ಕನ್ಸರ್ನ್ ಡಿಪಾರ್ಟ್ಮೆಂಟು, ಕನ್ಸರ್ನ್ ಸೆಕ್ರೆಟ್ರಿಯೇಟು ಸಂಬಂಧಪಟ್ಟವರೇ ಅದಕ್ಕೆ ಆನ್ಸರ್ ಮಾಡಬೇಕಾಗತ್ತೆ. ಸೊ ದಯಮಾಡಿ ಈ ವಿಡಿಯೋವನ್ನು ಮುಗಿಸ್ಲಿಕ್ಕಿಂತ ಮುಂಚೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಈ ಲೈಕ್ ರಿಮೈಂಡರ್ ರೀತಿಯಲ್ಲಿ ಇದು, ದಯಮಾಡಿ ಯಾರೆಲ್ಲ january ಮಾಹೆಯ ಒಂದು ಹಾಜರಾತಿ ಪ್ರಮಾಣ ಪತ್ರವನ್ನು ನೀವು ಸಬ್ಮಿಟ್ ಮಾಡಿಲ್ವೋ, ನಂಜನಗೂಡು ತಾಲೂಕಿನ ಒಂದು ಬಿ ಒ ಕಚೇರಿ ವ್ಯಾಪ್ತಿಗೆ ಮೊದಲು ಹೋಗ್ಬಿಟ್ಟು ಹ್ಯಾಂಡ್ ಓವರ್ ಮಾಡಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.